ವೀರಭೂಮಿ ನಂದಗಡದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಯಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮತ್ತು ಮ್ಯೂಸಿಯಂ. ಕ್ರಾಂತಿ ನೆಲ ಕಿತ್ತೂರು ನಾಡಿನ ಪ್ರಮುಖ ಸ್ಥಳ ಖಾನಾಪುರ ತಾಲೂಕಿನ ನಂದಗಡ ವೀರರಾಣಿ ಕಿತ್ತೂರು ಚೆನ್ನಮ್ಮನವರು, ಬಲಗೈ ಬಂಟ ವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ವೀರರ ಹುತಾತ್ಮ ಸ್ಥಳವಾಗಿತ್ತು. ನಿನ್ನೆ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಪೂಜ್ಯ ಕನಕಗುರು ಪೀಠದ ನಿರಂಜನ ಪುರಿ ಸ್ವಾಮೀಜಿ, ವಿವಿಧ ಇಲಾಖೆ ಸಚಿವರುಗಳಾದ ಸತೀಶ್ ಜಾರಕಿಹೊಳಿ, ಶಿವರಾಜ್ ತಂಗಡಗಿ, ಬೈರತಿ ಸುರೇಶ್, ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಶಾಸಕರು ವಿಠಲ್ ಹಲಗೇಕರ್, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಎಲ್ಲ ಶಾಸಕರು ಹಾಗೂ ಮಾಜಿ ಶಾಸಕರಾದ ಅಂಜಲಿ ನಿಂಬಾಳ್ಕರ್, ಅರವಿಂದ್ ಪಾಟೀಲ್ ಹಾಗೂ ಅಧಿಕಾರಿಗಳ ಅಮೃತ ಹಸ್ತದಿಂದ ಅದ್ದೂರಿಯಾಗಿ ಉದ್ಘಾಟನೆಗೊಂಡವು. ತದನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಹಾಗೂ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್.ಎಂ. ರೇವಣ್ಣ ಅವರು ಮಾತನಾಡಿ, ಈ ಅಭಿವೃದ್ಧಿ ಕಾಮಗಾರಿ ಹಾಗೂ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದಕ್ಕೂ ಮುನ್ನ ಮುಖ್ಯಮಂತ್ರಿಗಳು ಸನ್ಮಾನ ಸ್ವೀಕರಿಸಿ ಭಾಷಣ ಮಾಡಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಹಿರಿಯ ನಿವೃತ್ತ ಅಧಿಕಾರಿಗಳು ರಾಮಯ್ಯ, ರಾಮಪ್ಪ ಹಾಗೂ ಕಮಿಷನರ್ ಶಾಲಿನಿ ಸೇರಿದಂತೆ ಅಪಾರವಾದ ಜನಸ್ತೋಮ ಈ ಕಾರ್ಯಕ್ರಮದಲ್ಲಿ ನೆರವೇರಿತು. ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ನಂದಗಡ ದುರ್ಗಗಡಿ ಕೋಟೆಯ ಅಭಿವೃದ್ಧಿಪಡಿಸುವುದು ಹಾಗೂ ಹಲಸಿನಲ್ಲಿ ಕದಂಬ ಉತ್ಸವವನ್ನು ಪ್ರತಿ ವರ್ಷ ನಡೆಸುವಂತೆ ಮುಖ್ಯಮಂತ್ರಿಗಳಿಗೆ ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಎಚ್.ಎಂ. ರೇವಣ್ಣ ಅವರ ಮೂಲಕ ಮನವಿ ಸಲ್ಲಿಸಿದ್ದಾರೆ.
ಹಲೋ, ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ. ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಹುತಾತ್ಮ ಸ್ಥಳ ನಂದಗಡದಲ್ಲಿ ಒಂದ್ ರೀತಿ ಮಾನ್ಯ ಕರ್ನಾಟಕದ ದೊರೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರ ಒಂದ್ ರೀತಿ ಅಮೃತ ಹಸ್ತದಿಂದ ನಿರೀಕ್ಷೆಗೂ ಸಾಕಷ್ಟು ಒಂದ್ ರೀತಿ ತುಂಬಾ ನಿರೀಕ್ಷೆ ಇತ್ತು. ತುಂಬಾ ದಿನಗಳು ಆಗಿತ್ತು. ಈ ಒಂದು ಸಂಗೊಳ್ಳಿ ರಾಯಣ್ಣವರ ಮೂರ್ತಿ ಇವತ್ತು ಒಂದ್ ರೀತಿ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಮತ್ತೆ ವಿವಿಧ ಕಾಮಗಾರಿಗಳು ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಹೆಮ್ಮೆಯ ಸಂಗತಿ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಹುತಾತ್ಮ ಸ್ಥಳ ಅಂದಿದ ತಕ್ಷಣ ಸಾಕಷ್ಟು ಅನುದಾನಗಳು ಕೊಟ್ಟು ಒಂದ್ ರೀತಿ ವಸ್ತು ಸಂಗ್ರಹಾಲಯ ಮತ್ತೆ ಮ್ಯೂಸಿಯಂಗಳಲ್ಲಿರ್ತಕ್ಕಂಥ ಹಲವಾರು ವಿವಿಧ ಕಾಮಗಾರಿಗಳನ್ನ ಹಲವಾರು ಕೋಟಿ ವೆಚ್ಚದಲ್ಲಿ ಉದ್ಘಾಟನೆ ಮಾಡ್ತಕ್ಕಂಥದ್ದು ಮತ್ತೆ ವಿವಿಧ ಸಚಿವರು ಈ ಸಂದರ್ಭದಲ್ಲಿ ಮತ್ತೆ ಶಾಸಕರು ಭಾಗಿಯಾಗ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ನಂದಗಡ್ಗೆ ಹೆಮ್ಮೆಯ ಸಂಗತಿ. ಇನ್ನೇನು ಕೆಲವೇ ಒಂದ್ ರೀತಿ ಗಂಟೆಗಳಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರ್ತಾ ಇದ್ದಾರೆ. ವಿಶೇಷವಾಗಿ ಸಾಕಷ್ಟು ಕೆರೆಗೂ ಸಹ ಸಾಕಷ್ಟು ಮರೀಚಿಕೆ ಆಗಿತ್ತು. ಇಂಥ ಸಂದರ್ಭದಲ್ಲಿ ಆ ಒಂದು ಲೋಕಾರ್ಪಣೆಯ ಒಂದ್ ರೀತಿ ನೆಪದಲ್ಲಾದ್ರೂ ಸಹ ಒಂದ್ ರೀತಿ ಕೆರೆ ಸುದ್ದಿ ಆಗಿರ್ತಕ್ಕಂಥದ್ದು ನಂದಗಡ ಜನತೆಗೆ ತುಂಬಾ ಖುಷಿಯಾದ ಸಂಗತಿಯಾಗಿದೆ. ಅಪ್ಪಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ವಿಶೇಷವಾಗಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರೂವಾರಿ ಮಾಡಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಅವರ ಬಲಗೈ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಒಂದ್ ರೀತಿ ಹುತಾತ್ಮ ಸ್ಥಳಕ್ಕೆ ಒಂದ್ ರೀತಿ ನಂದಗಡಲ್ಲಿರ್ತಕ್ಕಂಥ ಅತ್ಯಂತ ಹಾಟ್ ಪ್ಲೇಸ್, ವಿಶೇಷವಾಗಿ ಪ್ರತಿಯೊಬ್ಬರು ಪ್ರವಾಸಿಗರು ನೋಡ್ಲೇಬೇಕಾದಂತ ಒಂದ್ ರೀತಿ ಸ್ಥಳ ಇದೆ ನೋಡಿ. ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರು ಮತ್ತೆ ವಿವಿಧ ವೀರರನ್ನ ಬ್ರಿಟಿಷರು ಒಂದ್ ರೀತಿ ಈ ಒಂದು ಸ್ಥಳದಲ್ಲೇ ಒಂದ್ ರೀತಿ ಅವ್ರನ್ನ ಗಲ್ಲಿಗೇರಿಸಲಾಯಿತು ಅಂತ ಹೇಳ್ಬಿಟ್ಟು ಸಾಕಷ್ಟು ಇಲ್ಲಿರ್ತಕ್ಕಂಥ ಕುರುಹುಗಳು ಹೇಳ್ತವೆ. ವಿಶೇಷವಾಗಿ ಅವತ್ತು ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಅಂದಿನ ನಂತರ ಎಲ್ಲೋ ಒಂದ್ ಕಡೆ ಪ್ರಥಮ ಸ್ವಾತಂತ್ರ್ಯಕ್ಕೆ ನಾಂದಿ ಹಾಡಿತು ಅಂತಕ್ಕಂಥದ್ದು ಸಹ ವಾಡಿಕೆ ಇದೆ. ಈಗ ನೋಡೋದಾದ್ರೆ ಸಾಕಷ್ಟು ಒಂದ್ ರೀತಿ ಇದ್ರ ಬಗ್ಗೆ ಸಾಕಷ್ಟು ಸಿನಿಮಾಗಳು ಬಂದವೆ, ಮತ್ತೆ ಕತೆಗಳು ಬಂದಿದ್ದಾವೆ, ಮತ್ತೆ ವಿವಿಧ ರೀತಿಯ ಸಾಹಿತ್ಯಗಳು ಸಹ ಇದಾವೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಇವತ್ತು ಮೊದ್ಲಿಂದನೂ ಸಹ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಒಂದ್ ರೀತಿ ಮ್ಯೂಸಿಯಂ ರೀತಿ ಮಾಡಿ ಈ ಸ್ಥಳ ಮತ್ತೆ ಈ ಕಡೆ ಭಾಗದಲ್ಲಿ ಸುಮಾರು 14 ಎಕರೆಗಳಷ್ಟು ಸ್ಥಳವನ್ನ ಒಂದ್ ರೀತಿ ವಸ್ತು ಸಂಗ್ರಹಾಲಯನಾಗಿ ಮಾಡಿ ಒಂದ್ ರೀತಿ ಪ್ರವಾಸಿ ಪ್ರಿಯರಿಗೆ ಮತ್ತೆ ಐತಿಹಾಸಿಕವಾಗಿ ಮ್ಯೂಸಿಯಂನ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಹೆಮ್ಮೆಯ ಸಂಗತಿ. ಈಗ ನೋಡೋದಾದ್ರೆ ಸಾಕಷ್ಟು ಸಂಗೊಳ್ಳಿ ರಾಯಣ್ಣ ಇರ್ಬೋದು ಮತ್ತೆ ವೀರರು ಇರ್ಬೋದು, ಇದೇ ಸ್ಥಳದಲ್ಲಿ ಗಲ್ಲಿಗೇರಿಸಿದ್ರು ಅಂತಕ್ಕಂಥದ್ದು ಒಂದ್ ರೀತಿ ಪ್ರತೀತಿ ಇದೆ. ಅಪ್ಪಣ.
ದೇಶ ಕಂಡಂತ ಅತಿ ಅಪ್ರಮಿತ ಶೂರ ಈತ. ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ. ಅಂದಿನ ದಿನಮಾನದಲ್ಲಿ ರಾಣಿ ಚೆನ್ನಮ್ಮನಿಗೆ ಸಹಾಯಕವಾಗಿ ನಿಂತು ಬ್ರಿಟಿಷರ ವಿರುದ್ಧವಾಗಿ ಹೋರಾಡಿದವನು. ಅಲ್ಲಿಯ ಯುವಕರೆಲ್ಲ ಕಟ್ಟಿ, ಸೈನ್ಯ ಕಟ್ಟಿ, ನಮ್ಮ ಗೆರಿಲ್ಲಾ ಯುದ್ಧ ಮಾಡಿ ಬ್ರಿಟಿಷರಿಗೆ ಚೆನ್ನೆಯನ್ನು ತಿಳಿಸಿದಂಥ ಮಹಾಶೂರ ಸಂಗೊಳ್ಳಿ ರಾಯಣ್ಣ. ಆತನ ಬಗ್ಗೆ ಮಾನ್ಯ ಸಿದ್ದರಾಮಯ್ಯನವರು ಚಿಂತನೆಯನ್ನ ಮಾಡಿ, ಅವರು ಉಪಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಒಂದು ಸಮಿತಿಯನ್ನ ಮಾಡಿ, ಅದರ ಅಧ್ಯಕ್ಷತೆಯಲ್ಲಿ ಅವರೇ ಕೂಡ ಇದರ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ರು. ಅದೇ ಸಮಯಕ್ಕೆ ನಮ್ಮ ಅಧಿಕಾರಿಗಳಾಗಿದ್ದಂಥ, ಬೆಳಗಾವಿಯಲ್ಲಿ ಅಧಿಕಾರಿಗಳಾಗಿದ್ದಂಥ ಮಲ್ಯ ರಾಮಯ್ಯನವರು ಇದ್ರ ಬಗ್ಗೆ ಅಧ್ಯಯನ ಮಾಡಿ, ಖಾತಾ ಚಿಕ್ಕಣ್ಣ ಇವರು ಮತ್ತೆ ನಮ್ಮ ಅಂಜಲಿ ಇವರೆಲ್ಲ ಸೇರಿ ಈ ಸ್ಥಳ ಪರಿಶೀಲನೆ ಮಾಡಿ ಇದನ್ನ ಅಭಿವೃದ್ಧಿ ಮಾಡಬೇಕು ಅಂತ ಚಿಂತನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಜ್ಜ ಇವರು ಇಟ್ಟಳಿಗೆ ಅಜ್ಜ ಅವರು ಪ್ರಯತ್ನ ಮಾಡಿ ನಮ್ಮ ಗಮನವನ್ನು ಸೆಳೆಯೋದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಈ ಜಾಗವನ್ನ ಸ್ಮಾರಕ ಮಾಡಬೇಕು ಅಂತ ಬೇಡಿಕೆಯನ್ನಿಟ್ಟರು. ಅದು ತಡವಾದಾಗ ಹೈಕೋರ್ಟ್ಗೆ ಮೊರೆ ಹೋಗಿ ಹೈಕೋರ್ಟಿಂದ ಡೈರೆಕ್ಷನ್ ತಂದಂಥ ಸಂದರ್ಭದಲ್ಲಿ ಅದನ್ನ ಮುಂದುವರ್ಸೋಕ್ಕೋಸ್ಕರ ಮಾನ್ಯ ರಾಮಯ್ಯನವರು ಮತ್ತು ಮುಖ್ಯಮಂತ್ರಿಗಳು ಸೇರಿ ಅದಕ್ಕೆ ಹಣವನ್ನು ಬಿಡುಗಡೆ ಮಾಡಿ, ಟ್ರಸ್ಟ್ ಇದ್ದಿದ್ದನ್ನ ಪ್ರಾಧಿಕಾರವಾಗಿ ಪರಿವರ್ತನೆ ಮಾಡಿ, ಇವತ್ತು ನಂದ ಸಂಗೊಳ್ಳಿಯಲ್ಲಿ 100 ಎಕರೆ ಜಮೀನನ್ನ ಅಂದಿನ ಜಿಲ್ಲಾಧಿಕಾರಿಗಳಾಗಿದ್ದಂಥ ಜಯರಾಮ್ರವರು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ 10 ಎಕರೆ ಶೌರ್ಯ ಭೂಮಿ ಕೂಡ ಅಲ್ಲಿ ಬಹಳ ಚೆನ್ನಾಗಿ ಶಿಲ್ಪಕಲೆಯ ಮೂಲಕ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ಸಂಗೊಳ್ಳಿಯಲ್ಲಾಗಿದೆ, ಜನ್ಮ ಸ್ಥಳದಲ್ಲಿ. ಮತ್ತು ಭಾರತದ ಭಾರತದ ಅತ್ಯುತ್ತಮ ಸೈನಿಕ ಶಾಲೆ ಇವತ್ತು ಅಲ್ಲಿ 380 ವಿದ್ಯಾರ್ಥಿಗಳು ಪ್ರೈಮರಿ 9ನೇ ತಾರೀಕುವರೆಗೂ ಓದ್ತಾ ಇದ್ದಾರೆ. ಮುಂದೆ ಅದು ದೇಶದ ಪ್ರಪ್ರಥಮ ಸೈನಿಕ ಶಾಲೆ ಆಗುವಂತ ಎಲ್ಲ ಲಕ್ಷಣ ಕಂಡಿದೆ. ಇದು ಸಿದ್ದರಾಮಯ್ಯನವರ ಕನಸು. ಎಷ್ಟೇ ಹಣ ಖರ್ಚಾಗಲಿ ಮಾಡಿ ಅಂತ ಹೇಳೋದ್ರ ಜೊತೆಗೆ 262 ಕೋಟಿ ರೂಪಾಯಿಗಳ ಅಂದಾಜನ್ನ ಮಾಡಿ ಎರಡು ಜಾಗ, ಒಂದು ಸಂಗೊಳ್ಳಿ, ಅದು ಜನ್ಮಸ್ಥಳ ರಾಯಣ್ಣಂದು, ಇದು ಆತನಿಗೆ ನೇಣಿಗೇರಿಸಿದಂತ ವೀರಭೂಮಿ. ಇವೆರಡನ್ನು ಮಾಡೋದ್ರ ಜೊತೆಗೆ ಇಲ್ಲಿ ಒಂದು ರೀತಿ ಅವರ ನಡೆದಂಥ ದಾರಿಯೆಲ್ಲ ವಸ್ತು ಸಂಗ್ರಹಾಲಯದ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಹೊಸ ಟೆಕ್ನಾಲಜಿ ಪ್ರಕಾರ ಹಾಲೋಗ್ರಾಮ್ ಮತ್ತು ರೋಬೋಟ್ ಮುಂತಾದ ನವೀನ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಇವತ್ತು ರಾಷ್ಟ್ರದಲ್ಲೇ ಅತ್ಯುತ್ತಮ ಪ್ರವಾಸಿ ಕೇಂದ್ರಗಳಾಗಿ ಮಾಡುವಂಥ ಪ್ರಯತ್ನ ನಡೆದಿದೆ. ಇದು ಯಶಸ್ವಿಯಾಗಿತ್ತು. ಇವತ್ತು ಇದು ಲೋಕಾರ್ಪಣೆ ಆಯಿತು. ಮಾನ್ಯ ಸಿದ್ದರಾಮಯ್ಯನವರೇ ಅಡಿಗಲ್ಲಾಕಿ ಸಿದ್ದರಾಮಯ್ಯನವರೇ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಹೆಮ್ಮೆಯ ವಿಷಯ. ಅದಲ್ಲದೆ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಬರೀ ಸಂಗೊಳ್ಳಿ ರಾಯಣ್ಣನಿಗೆ ಸೀಮಿತ ಅಲ್ಲ, ರಾಣಿ ಚೆನ್ನಮ್ಮನ ಬಗ್ಗೆನೂ ಬಹಳ ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿ ಮಾಗಡಿ ಕೆಂಪೇಗೌಡರ ಬಗ್ಗೆ ಅಲ್ಲೂ ಪ್ರಾಧಿಕಾರವನ್ನು ಮಾಡಿದ್ದಾರೆ. ಮತ್ತು ಬಸವಣ್ಣನವರನ್ನ ನಮ್ಮ ಸಾಂಸ್ಕೃತಿಕ ನಾಯಕ ತಕಲು ಮಾಡಿರೋದು, ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಾಧಿಕಾರ ಮಾಡಿರ್ತಕ್ಕಂಥದ್ದು ಮತ್ತು ಶೋಷಿತ ಸಮಾಜಗಳ ಎಲ್ಲ ನಾಯಕರುಗಳ ಅವರ ಆದರ್ಶವನ್ನ ಜಯಂತಿಗಳ ಮೂಲಕ ಇವತ್ತು ಮಾಡಿರ್ತಕ್ಕಂಥದ್ದು. ಇಡೀ ಭಾರತದಲ್ಲೇ ಈ ರೀತಿಯ ಸಾಮಾಜಿಕ ಪರಿವರ್ತನೆ ಇರ್ತಕ್ಕಂಥ ಮತ್ತೋರ್ವ ನಾಯಕ ಇಲ್ಲ, ಅದು ನಮ್ಮ ಸಿದ್ದರಾಮಯ್ಯ.
ಸರ್, ಈಗ ನಂದಗಡೆನ ಅಭಿವೃದ್ಧಿ ಪಡಿಸಿದ್ರೆ ಸಾಕಷ್ಟು ಸಂತೋಷದ ವಿಷಯ. ಆದ್ರೆ ಕಿತ್ತೂರು ಸಂಸ್ಥಾನ ಅರಸರ ವ್ಯಾಪ್ತಿಗೆ ಬರುತ್ತೆ. ದುರ್ಗಾಡಿ ಕೋಟೆ ಮತ್ತೆ ಸಂಗೊಳ್ಳಿ ರಾಯಣ್ಣ ಗೇರಿಲ್ಲ ತರಬೇತಿ ಮಾಡ್ತಾ ಇದ್ರು ಸರ್ ಅಲ್ಲಿ. ವಿಶೇಷವಾಗಿ ಅದು ತುಂಬಾ ಪಾಳು ಬಿದ್ದಿದೆ, ಅದು ತಾವು ಸಹ ಭೇಟಿ ಕೊಟ್ಟಿದ್ರಂತೆ.
ಈಗ ಒಂದೊಂದು ಹಂತ ಹಂತವಾಗಿ ಮಾಡ್ತೀವಿ. ಈಗ ಇಷ್ಟು ಮಾಡಿದ್ದೇವೆ, ಈ ಬೇರೆ ಬರುತ್ತೋ ಅದನ್ನ ನೋಡಿಕೊಂಡು ಎಕ್ಸ್ಟೆಂಡ್ ಮಾಡೋದು ಮುಂದಿನ ತೀರ್ಮಾನಗಳಲ್ಲಿ ಮಾಡೋಣ.
ಸರ್, ಈಗ ವಿಶೇಷವಾಗಿ ಕೊನೆ ಪ್ರಶ್ನೆ ಸರ್, ವಿಶೇಷವಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೆಲವೊಂದ್ ಕಡೆ ಸಾಕಷ್ಟು ದೀರ್ಘಾವಧಿ ಪೂರೈಸಿದ್ದಾರೆ ಸಿಎಂ ಆಗಿ. ವಿಶೇಷವಾಗಿ ಎಲ್ಲ ಒಂದ್ ಕಡೆ ಯಾಕೆ ಸರ್ ಇಷ್ಟೆಲ್ಲ ಇದ್ ಮಾಡಿದ್ರು ಎಲ್ಲ ಒಂದ್ ಕಡೆ ಅಡ್ಡಗಾಲಾಗ್ತಾವ್ರೆ ವಿಶೇಷವಾಗಿ ಅವರು ಸಿಎಂ?
ರಾಜಕೀಯ ಪ್ರಶ್ನೆಗೆ ಪ್ರಸ್ತುತ ಅಲ್ಲ.
ಹ್ಞೂ ಸರ್.
ಇದು ಒಂದು ರಾಜ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಬರೀ ರಸ್ತೆ ಚರಂಡಿಯಿಂದ ಅಲ್ಲ, ಇದು ಕ್ರೀಡೆ, ಸಾಂಸ್ಕೃತಿಕ, ಕಲೆ ಇವೆಲ್ಲ ಮಾಡಿದಾಗ ಒಂದು ರಾಜ್ಯ ಸಮೃದ್ಧಿ ಆಗುತ್ತೆ ಅನ್ನೋದನ್ನ ಸಿದ್ದರಾಮಯ್ಯ ತೋರಿಸಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಸಂತೋಷ.
ಧನ್ಯವಾದಗಳು.
ಮತ್ತೆ ಅವರು ಬಳ್ಳಾರಿಗೆ ಬರಬಾರ್ದು ಅಂತ ಯಾಕೆ ಹೇಳಿದ್ರು? ಕಂಡೀಷನ್ ಹಾಕಿದ್ರಲ್ಲ ಸುಪ್ರೀಂ ಕೋರ್ಟ್ ಮುಂದೆ, ಈಗಲೂ ಕೇಸ್ ಇದೆಯಲ್ಲ.
ಆರ್ ಅಶೋಕರು ಅದನ್ನೇ ಹೇಳಿದ್ದಾರೆ.
ಆ?
ಆರ್ ಅಶೋಕರು ಅಂತ ಹೇಳಿದ್ದಾರೆ.
ಈ ವಿರೋಧ ಪಕ್ಷದವರು ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಸುಳ್ಳು ಆರೋಪಗಳನ್ನು ಮಾಡೋದು, ಸುಳ್ಳು ಹೇಳೋದು, ಜನಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಈಗ ಅಸೆಂಬ್ಲಿ ಶುರುವಾಗುತ್ತಲ್ಲ, 22ರಿಂದ ನಾನು ಮಾತಾಡ್ಲಿ.
ಸರ್, ಈಗ ಗಡಿ ವಿಚಾರಣೆ ಬರ್ತಾ ಇದೆ 21ನೇ ತಾರೀಕು ಸರ್. ಯಾವ ರೀತಿ ರಾಜ್ಯ ಸರ್ಕಾರ
ನಾವು ಒಳ್ಳೆ ಲಾಯರ್ ಇಟ್ಕೊಂಡು, there is no case. ಮಹಾರಾಷ್ಟ್ರದವರು ಕೇಸ್ ಹಾಕಿದ್ದಕ್ಕೆ ಅವ್ರಿಗೆ ಯಾವುದೇ ಇದಿಲ್ಲ. ಜೂರಿಸ್ಡಿಕ್ಷನ್ ಮೇಲೆ ನಮ್ಮ ಅಬ್ಜೆಕ್ಷನ್, ಜೂರಿಸ್ಡಿಕ್ಷನ್ ಮೇಲೆ ನಮ್ಮ ಅಬ್ಜೆಕ್ಷನ್ ಇರೋದ್ರಿಂದ ಜೂರಿಸ್ಡಿಕ್ಷನ್ ಮೊದಲು ತೀರ್ಮಾನ ಆಗಬೇಕು, whether they have locus standi or not, whether they have entitled to file a case or not ಅನ್ನೋದು ಆಗ್ಬೇಕು.
ಚುನಾವಣಾ ಆಯೋಗದವರು
SIR ಮತದಾರ ಪಟ್ಟಿ ಪರಿಷ್ಕರಣೆಯಲ್ಲಿ ಕರ್ನಾಟಕದಲ್ಲಿ 3 ಕೋಟಿ ಜನರ ಹೆಸರು ಮ್ಯಾಪ್ ಆಗಿಲ್ಲ ಅಂತ ಕೊಟ್ಟರು ಸರ್. ಈಗ ಅದರಲ್ಲಿ ಒಂದು 10% ಮಿಸ್ ಆದ್ರೂ 30 ಲಕ್ಷ ವೋಟರ್ಸ್ ಮಿಸ್ ಆಗ್ತಾರೆ ನೆಕ್ಸ್ಟ್. ಅದಕ್ಕೆ ನೀವು ಕಾಂಗ್ರೆಸ್ ಪರವಾಗಿ?
ಇಲ್ಲ. ಅದಕ್ಕೆ ಕಾಂಗ್ರೆಸ್ನಿಂದ ನಾವೆಲ್ಲರಿಗೂ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಎಲ್ಲ BLAಗಳಿಗೆ ಎಲ್ಲ ಹೇಳಿದ್ದೀವಿ, ನಾವು ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀವಿ. ಈಗ SIR, SCR, SIR, Special Intensive Revision, ಅದನ್ನ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ನಮ್ಮ ಎಲ್ಲ ಮತದಾರರಿಗೆ, ನಮ್ಮ ಎಲ್ಲ BLAಗಳಿಗೆ.
ಸರಿ, ರಾಜ್ಯ ಚುನಾವಣಾ ಆಯೋಗ ಬೆಳಗಾವಿ BBMP ಚುನಾವಣೆಯನ್ನ ಬ್ಯಾಲೆಟ್ ಪೇಪರ್ ಅಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ BBMP.
ಯಾವುದು?
Ballot paper, GBA.
GB.
ನಮ್ದು ಡಿಮ್ಯಾಂಡ್ ಇರೋದು ಅದೇ ಅಲ್ವಾ?
ನಿಮ್ ಡಿಮ್ಯಾಂಡಿಂಗ್ ಮಾಡಿದ್ರೆ
ಬ್ಯಾಲೆಟ್ ಪೇಪರ್ ನಲ್ಲಿ ಮಾಡಬೇಕು.
ನಮ್ದೆಲ್ಲ ಬೆಂಗಳೂರು.
SIR Congress political ಆಗಿ ತಗೋತದ, ಅದು ವಿರೋಧ ಮಾಡ್ತದ?
ಪೊಲಿಟಿಕಲ್ ಆಗಿ ವಿರೋಧ ಮಾಡಲ್ಲ. ಈಗ ಪಾಲಿಟಿಕ್ಸ್ ಅದರಲ್ಲಿ ಮಾಡಕ್ ಹೋಗಲ್ಲ. ಬಟ್ ನಿಜವಾದಂತ ಕಾರ್ಯ ವೋಟರ್ ಮತದಾರರು ಇದಾರಲ್ಲ, ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು.
SIR Congress political ಆಗಿ ತಗೋತದ, ಅದು ವಿರೋಧ ಮಾಡ್ತದ?
ಪೊಲಿಟಿಕಲ್ ಆಗಿ ವಿರೋಧ ಮಾಡಲ್ಲ. ಈಗ ಪಾಲಿಟಿಕ್ಸ್ ಅದರಲ್ಲಿ ಮಾಡಕ್ ಹೋಗಲ್ಲ. ಬಟ್ ನಿಜವಾದಂತ ಕಾರ್ಯ ವೋಟರ್ ಮತದಾರರು ಇದಾರಲ್ಲ, ಅವ್ರು ಯಾರು ಬಿಟ್ಟು ಹೋಗ್ಬಾರ್ದು.
ರಾಜ್ಯಪಾಲರು ವಾಪಸ್ ಕಳಿಸಿದಾರೆ ಸರ್ ಮುಂದೆ.
ಈಗ ನೋಡಪ್ಪ, ಅವರು ಏನು ಕ್ವಶನ್ ರೈಸ್ ಮಾಡಿದ್ದಾರೆ, ಅವಕ್ಕೆಲ್ಲ ವಿವರಣೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ನಾವೆಲ್ಲ ತಯಾರಿ ಮಾಡ್ತೀವಿ.
ತಿಂಗಳಾದ್ಯಂತಕ್ಕೆ ಡೆಲ್ಲಿಗೆ ಹೋಗ್ಬೇಕು ಅಂತ. ತಿಂಗಳ ಕಡೆಗೆ ಡೆಲ್ಲಿಗೆ ಹೋಗ್ಬೇಕು ಅಂತ.
ಯಾವಾಗ ಹೈಕಮಾಂಡ್ ಅವ್ರು ಕರೀತಾರೆ ಆವಾಗ. ಇಲ್ಲ ಅಂತ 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 ಹೇಳಿ ಇಲ್ಲ, ಇಲ್ಲಿ ಅಂತ ಹೇಳಿಲ್ಲ. ಯಾವಾಗ ಕರೀತಾರೆ ಅವಾಗ.
ಬಜೆಟ್ ತಯಾರಿ.
ವಂದನೆಗಳು. ಶ್ರೀ ಬಸವರಾಜ್, ರಾಜ್ಯ ಉಪ ಸಂಪಾದಕರು.